ನನ್ನ ಬದುಕಲಾದ ಅನುಭವದಿಂದ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಭ್ರಮೆಯಲ್ಲಿ ಬದುಕೋದನ್ನು ಬಿಡಿ, ವಾಸ್ತವದಲ್ಲಿ ಬದುಕಿ. ಸುಳ್ಳು ಭರವಸೆಗಳನ್ನು ಕೊಡಬೇಡಿ. ಸುಳ್ಳು ಭರವಸೆಗಳ ಕೊಟ್ಟಾಗ ಆ ಒಂದು ಸರ್ಕಲಲ್ಲಿ ಅವರು ಅವ್ರ ಬದುಕನ್ನು ನಾಶ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಸಾಧ್ಯವಾದರೆ ಬದುಕಿನ ದಾರಿ ತೋರಿಸಿ ಅಂತ ಹೇಳ್ತೀನಿ. ಆಮೇಲೆ ಮನುಷ್ಯ ಜನ್ಮ ಸಾವಲ್ಲೇ ಅಂತ್ಯ ಆಗೋದು ಎಲ್ರಿಗೂ ಗೊತ್ತೇ ಇದೆ. ಯಾರೂ ಜೊತೆಗಿರ್ತೀವಿ ಅಂತ ಏನೋ ಅಗ್ರಿಮೆಂಟ್ ಹಾಕೊಂಡು ಬಂದಿರಲ್ಲ. ನಮ್ಮ ನಮ್ಮ ಲೈಫ್ ಜರ್ನಿ ಮುಗಿದಾಗ ನಾವು ಹೋಗ್ತಾ ಇರಬೇಕು. ಹಾಗಾಗಿ ಭ್ರಮೆಯಲ್ಲಿ ಬದುಕಬಾರ್ದು. ಅವರಿದ್ದಾರೆ ಇವರಿದ್ದಾರೆ ಅಂತ ಭ್ರಮೆಯಲ್ಲಿ ಯಾವುದೇ ಕಾರಣಕ್ಕೂ ಬದುಕಬಾರ್ದು. ಆದಷ್ಟು ಒಳ್ಳೇದು ಮಾಡಿ. ನಮ್ಮ ಸುತ್ತ ಯಾರಿದ್ದಾರೆ, ನಾವು ಹೇಗಿರಬೇಕು, ನಮ್ಮ ಕರ್ತವ್ಯಗಳೇನು, ಇದನ್ನು ಅರ್ಥಕೊಂಡು ವಾಸ್ತವದಲ್ಲಿ ಬದುಕಿದಾಗ ಮಾತ್ರ ಬದುಕು ತುಂಬ ಸುಂದರವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ನೋಡ್ಕೊಂಬರೋಣ. Welcome to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ದಿನಗಳ ಹಿಂದೆ ಮಾಡಿರುವಂಥ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನಿದೆ ಅಂದರೆ ಕ್ಲೋಸ್ ನೆಕ್ ಬ್ಲೌಸ್ ಇದೆ.
ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡಿದ್ದೆ. ರವೆ ಇಡ್ಲಿ ರೆಸಿಪಿ ಆಲ್ರೆಡಿ ನಾನು ತೋರಿಸಿದ್ದೀನಿ ನಿಮಗೆ ಡೀಟೇಲಾಗಿ ಯಾವ ಥರ ಮಾಡೋದು ಅಂತ. ಆಮೇಲೆ ಕೆಂಪು ಚಟ್ನಿ ಇದು. ಮಧ್ಯಾಹ್ನ ಬಿಸಿಬೇಳೆಭಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಿಸಿಬೇಳೆಭಾತ್ ರೆಸಿಪಿ ಕೂಡ ನಿಮಗೆ ತೋರಿಸಿದ್ದೀನಿ ನಾನು ಡೀಟೇಲಾಗಿ.
ನಾನು ಇವತ್ತು ಕಟಿಂಗ್ ಮಾಡ್ತಾ ಇರುವಂಥದ್ದು ಫಾರ್ಟಿ ಸೈಜ್ ಬ್ಲೌಸು. ಫಾರ್ಟಿ ಸೈಜ್ಗಿಂತ ಕಡಿಮೆ ಇದ್ದಾಗ ಏಳು ಮತ್ತು ಏಳುವರೆ ಶೋಲ್ಡರನ್ನು ತೊಗೋಬೇಕಾಗತ್ತೆ. ಫಾರ್ಟಿ ಸೈಜ್ಗಿಂತ ಮೇಲಿದ್ದಾಗ ಎಂಟೂವರೆ ತೊಗೋಬೇಕಾಗುತ್ತೆ. ಮ್ಯಾಕ್ಸಿಮಮ್ ಎಂಟೂವರೆ, ಮಿನಿಮಮ್ ಆರೂವರೆ. ಎಷ್ಟೇ ಹೆವಿ ಸೈಜ್ ಇದ್ದರೂ ಕೂಡ ಎಂಟೂವರೆ ಬರುತ್ತೆ ಫುಲ್ ಶೋಲ್ಡರ್. ಕಾಲರ್ ನೆಕ್ ಆದರೂ ಸ್ಟಿಚ್ ಮಾಡ್ಬೋದು ಅಥವಾ ಕ್ಲೋಸ್ ನೆಕ್ ಆದರೂ ಸ್ಟಿಚ್ ಮಾಡ್ಬೋದು. ಈ ಥರ ಶೋಲ್ಡರ್ ತೊಗೋಬೇಕಾಗತ್ತೆ. ಇದು ಒಂದು ಟಿಪ್ಸ್ ಹೇಳಿದ್ದೀನಿ ನಿಮಗೆ. ನಾನೀಗ ತೋರಿಸ್ತಾ ಇದ್ದೀನಿ, ಬನ್ನಿ ಡೀಟೇಲಾಗಿ ನೋಡ್ಕೊಂಬರೋಣ. ಶೋಲ್ಡರ್ ಅಷ್ಟೇ ಚೇಂಜ್ ಇರುತ್ತೆ, ಶೋಲ್ಡರ್ ಬಿಟ್ಟರೆ ಮಿಕ್ಕಿದ್ದೆಲ್ಲ ನಾರ್ಮಲ್ ಇರುತ್ತೆ. ನಾವು ನಾರ್ಮಲ್ ಬ್ಲೌಸಲ್ಲಿ ಹೇಗೆ ಕಟ್ ಮಾಡ್ತೀವೋ ಅದೇ ಥರ ಇರುತ್ತೆ. ಆಮೇಲೆ ನಾನು ಅವಾಗ ಹೇಗೆ ಕಟ್ ಮಾಡ್ತಿದ್ನೋ ಅದೇ ಥರ ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಇವಾಗ ಬೇರೆ ಥರ ಕಟ್ ಮಾಡ್ತೀನಿ. ಒಂದೇ ಥರ ನಾನು ಇರಲ್ಲ, ಅವಾಗ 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 ಅಪ್ಡೇಟ್ ಆಗ್ತಾ ಇರಬೇಕು. ಒಂದೇ ಥರ ಫಿಕ್ಸ್ ಆಗಬಾರ್ದು, ಚೇಂಜ್ ಚೇಂಜ್ ಮಾಡ್ಕೊತಾ ಇರಬೇಕು. ನಾನು ಹಳೆ ವೀಡಿಯೋದಲ್ಲಿ ನೋಡೋದಕ್ಕೂ ಈಗ ಕಟಿಂಗ್ ಮಾಡೋದಕ್ಕೂ ತುಂಬ ಚೇಂಜ್ ಇದೆ. ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ ಬ್ಲೌಸಲ್ಲಿ. ಏನಾದರೂ ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಇಂಚು ಒಂದು ಇಂಚು ಹೆಚ್ಚು ಕಮ್ಮಿ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ನಾನು ಬೇರೆ ಥರ ಕಟ್ ಮಾಡ್ತೀನಿ. ಆವಾಗ ಬೇರೆ ಥರ ಕಟ್ ಮಾಡಿದ್ದೆ, ಅದನ್ನು ತೋರಿಸಿದ್ದೀನಿ, ಅದು ಕೂಡ ಕರೆಕ್ಟೇ. ಆವಾಗ ಈಗ ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ. ಕರೆಕ್ಷನ್ ಮಾಡ್ಕೊಂಡಿದ್ದೇನೆಂದರೆ ಕ್ರಾಸ್ ಬೆಲ್ಟ್ ಪಟ್ಟಿ ಹತ್ರ ಮಾರ್ಕಿಂಗ್ ಮಾಡ್ಕೊತೀವಲ್ವ, ಅದು ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಬಂದು ಮೂರು ತೊಗೊತಿದ್ದೆ, ಈಗ ಮೂರುವರೆ ತೊಗೊಳ್ತೀನಿ. ಅದಾದಮೇಲೆ ಮಿಡ್ಲಲ್ಲಿ ಹಾಫ್ ಇಂಚು ಒಂದು ಇಂಚು ಅದೇನು ಚೇಂಜ್ ಆಗಿಲ್ಲ. ಆ ಕಡೆ ಲಾಸ್ಟ್ ಸೈಡ್ ಬಂದು ಅದು ಕೂಡ ಸೇಮ್ ಮೂರುವರೆ ಇಂಚೆ ತೊಗೊಳ್ತಾ ಇದ್ದೀನಿ. ಅದಷ್ಟೇ ಚೇಂಜ್ ಮಾಡ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಸೇಮ್ ಇದೆ, ಏನೂ ಚೇಂಜ್ ಆಗಿಲ್ಲ.
ಬ್ಲೌಸ್ದ ಉದ್ದ ಇದು ಕ್ಲೋಸ್ ನೆಕ್ ಬ್ಲೌಸು ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಈಗ ಅಳತೆ ಮಾಡ್ಕೊಳ್ಳೋದಂಗೆ ನೋಡೋಣ. ಇದು ನೋಡಿ, ಒಂದು ಸ್ವಲ್ಪ ಉದ್ದ ಕಮ್ಮಿ ಇಡೋಕೆ ಹೇಳಿರ, ಹದಿನೈದಿದೆ, ನಾನು ಹದಿನಾಲ್ಕೂವರೆ ರೆಡಿ ತೊಗೊತೀನಿ. ಹದಿನೈದುವರೆ ಇಲ್ಲಿ ಮಾರ್ಕನ್ನು ಮಾಡ್ತೀನಿ. ಹದಿನೈದುವರೆ ಬ್ಲೌಸ್ದ ಉದ್ದ ಹದಿನೈದುವರೆ.
ಒಂದು ಲೈನ್ ಹಾಕೊಂಡ್ಬಿಡೋಣ. ನೆಕ್ಸ್ಟು ಬ್ಲೌಸ್ದು ಅಗಲ ನೋಡ್ಕೊಳ್ಳೋಣ. ಬ್ಲೌಸ್ದು ಅಗಲ ಕರೆಕ್ಟಾಗಿ ಹತ್ತು ಇಂಚಿದೆ, ನಾನು ಹತ್ತುವರೆ ತೊಗೊತೀನಿ. ಬ್ಲೌಸ್ದು ಅಗಲ ಹತ್ತುವರೆ, ಹತ್ತುವರೆಗೆ ಒಂದು ಲೈನು ಪ್ಲಸ್ ಮಾರ್ಜಿನ್. ನೆಕ್ಸ್ಟ್ ಇದು ಬಂದು ಫಾರ್ಟಿ ಸೈಜ್ ಬ್ಲೌಸ್ ಆಗುತ್ತೆ, ಫಾರ್ಟಿ ಸೈಜು. ನೆಕ್ಸ್ಟ್ ಇದಕ್ಕೆ ನಾವು ಶೋಲ್ಡರ್ ಬಂದು ಎಂಟು ಇಂಚ್ ತೊಗೋಬೇಕಾಗತ್ತೆ. ಇದು ಬಂದು ಕ್ಲೋಸ್ ನೆಕ್ ಬ್ಲೌಸ್ ಅಲ್ವಾ, ಹಾಗಾಗಿ ಎಂಟು ಇಂಚು ಶೋಲ್ಡರ್, ಕೆಳಗಡೆ ಸಹ ಎಂಟು ಇಂಚು. ಆಮೇಲೆ ಶೋಲ್ಡರ್ ಡೌನ್ ಬಂದು ಒಂದು ಹಾಫ್ ಇಂಚ್ ಕಡಿಮೆ ತಗೊಂಡು ನೆಕ್ಸ್ಟು ಚೆಕ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಮಾಡಿಕೊಂಡ್ರಾಯಿತು. ಈಗ ಸದ್ಯಕ್ಕೆ ಏಳುವರೆ ತೊಗೊತಾ ಇದ್ದೀನಿ ನಾನು, ಏಳುವರೆ ಶೋಲ್ಡರ್ ಡೌನ್. ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು ಮೊದಲಿಗೆ. ಇದು ನೀಟಾಗಿ ರೌಂಡ್ ಶೇಪ್ ಬರಲಿ, ಒಂದು ಇಂಚು ಅರ್ಧ ಇಂಚು ಎಲ್ಲ ಮೊದಲೇ ಹೇಳ್ತಿದ್ನಲ್ವ, ಆ ಥರ ಎಲ್ಲ ಏನೂ ಬೇಡ. ಈಗ ಹಾರ್ಮೋಲ್ ಸುತ್ತಳತೆ ಎಷ್ಟು ಬೇಕು ನಮಗೆ, ಇಲ್ಲಿ ಎಷ್ಟಿದೆ ಅದನ್ನು ಚೆಕ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಒಂಬತ್ತು ಇಂಚಿದೆ, ನಮ್ಗೆ ಒಂಬತ್ತುವರೆ ಬೇಕಾಗುತ್ತೆ. ಇಲ್ಲಿ ಒಂಬತ್ತುವರೆ ಬರಲಿಲ್ಲ ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಒಂಬತ್ತುವರೆ ಬರ್ತಾ ಇಲ್ಲ ಕರೆಕ್ಟಾಗಿ, ನೋಡೋಣ ಇನ್ನೊಂದ್ಸಲ ಚೆಕ್ ಮಾಡೋಣ. ಕರೆಕ್ಟಾಗಿ ಚೆಕ್ ಮಾಡಿದ್ರಾಯಿತು. ಒಂಬತ್ತುವರೆ ಒಂಚೂರು ಕಡಿಮೆ ಬರ್ತಾ ಇದೆ. ಈಗ ನಾವು ಶೋಲ್ಡರ್ ಡೌನ್ ಎಷ್ಟು ಹಾಕ್ಕೊಂಡಿದ್ವಿ, ಏಳುವರೆ ಹಾಕ್ಕೊಂಡಿದ್ವಲ್ವ, ಏಳು ಮುಕ್ಕಾಲು ಹಾಕ್ಕೊಳ್ಳೋಣ. ಒಂದು ಅರ್ಧ ಇಂಚು ಕಮ್ಮಿ ಬರ್ತಾ ಇದೆ, ಅದಕ್ಕೋಸ್ಕರ ಏಳು ಮುಕ್ಕಾಲು ಶೋಲ್ಡರ್ ಡೌನ್ ಹಾಕ್ಕೊಂಡಿದ್ದೀನಿ. ಈಗ ನೋಡೋಣ ಒಂಬತ್ತುವರೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ. ಇಲ್ಲಿ ಒಂಬತ್ತುವರೆ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ, ಯಾಕಂದರೆ ಇಲ್ಲಿ ಹಾರ್ಮೋಲಲ್ಲಿ ನಾವು ಇಲ್ಲಿ ಡಾಟ್ ಹಿಡಿತೀವಲ್ವ, ಅವಾಗ ಕವರ್ ಆಗುತ್ತೆ. ಕಾಲಿಗೆ ಜಾಸ್ತಿ ಬರ್ತಾಯಿದೆ, ಜಾಸ್ತಿ ಏನು ಜಾಸ್ತಿ ಬರ್ತಾ ಇಲ್ಲ. ನೆಕ್ಸ್ಟ್ ಇವಾಗ ನೆಕ್ ವಿಡ್ತ್, ನೆಕ್ ವಿಡ್ತ್ ನಾನು ನಾಲ್ಕು ಇಂಚು ತೊಗೊತಾ ಇದ್ದೀನಿ. ನೆಕ್ ಡೌನ್ ಬಂದು ನಾರ್ಮಲ್ ಆರೂವರೆ ಇಂಚೇ ತೊಗೋಬೇಕು. ನೆಕ್ ಡೌನ್ ವಿಡ್ತ್ ಬಂದು ನಾಲ್ಕೂವರೆ ತೊಗೊತಾ ಇದ್ದೀನಿ. ಮೇಲೆ ನಾಲ್ಕು ಇಂಚ್ ತೊಗೊಂಡಿದ್ವಲ್ವ, ಕೆಳಗಡೆ ನಾಲ್ಕೂವರೆ. ಆಮೇಲೆ ನಾರ್ಮಲಾಗಿ ರೌಂಡ್ ಶೇಪ್ ಹಾಕೋಬೇಕು. ಹಿಂದ್ಗಡೆ ನೋಡಿ ಎರಡು ಇಂಚ್ ಸಾಕಾಗುತ್ತೆ, ಒಂದೂವರೆ ಇಂಚ್ ರೆಡಿ ಬೇಕು. ಬ್ಯಾಕ್ ನೆಕ್ಕಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲೆ ನಾಲ್ಕು ತೊಗೊಂಡಿದ್ವಲ್ವ, ಕೆಳಗಡೆ ನಾಲ್ಕೂವರೆ ಈ ರೀತಿ. ಇದು ಬ್ಯಾಕ್ ನೆಕ್ಕಿಗೆ ಬರುತ್ತೆ, ಇದು ಬ್ಯಾಕ್ ನೆಕ್, ಇದು ಫ್ರಂಟ್ ನೆಕ್ಕು. ಇದೆಲ್ಲ ಕೆಳಗಡೆ ಸೇಮ್, ಏನು ಚೇಂಜ್ ಇರಲ್ಲ. ಇದು ಮೂರುವರೆ, ಆಮೇಲೆ ಇಲ್ಲಿ ಅರ್ಧ ಇಂಚು, ಈ ಕಡೆ ಸೈಡ್ ಎರಡೂವರೆ ಇಂಚು. ಇದೆಲ್ಲ ಸೇಮ್, ಎಲ್ಲರ ಬ್ಲೌಸ್ಗೂ ಸೇಮ್ ಬರುತ್ತೆ, ಇಲ್ಲೇನು ಹೆಚ್ಚು ಕಮ್ಮಿ ಇರಲ್ಲ. ಇದನ್ನು ಹೀಗೆ ಕನೆಕ್ಟ್ ಮಾಡಿಬಿಡೋಣ. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಇವ್ರದ್ದು ಒಂದು ಸೈಜ್ಗೆ ನಾರ್ಮಲಾಗಿ ಮೂರು ಡಾಟ್ದ ವಿಡ್ತ್ ಬಂದು ಎರಡೂವರೆ ಇಂಚು, ಮಧ್ಯದಲ್ಲಿ ಒಂದು ಕಾಲಿಗೆ ಒಂದು ಲೈನ್ ಹಾಕೊಂಡ್ಬಿಡೋಣ, ಇಷ್ಟೇ. ಇನ್ನು ಈ ಕಡೆ ಸ್ಲೀವು, ಈ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ, ಅದೆಲ್ಲ ಕಾಮನ್, ನಿಮಗೆ ಗೊತ್ತೇ ಇರುತ್ತೆ. ನಾನು ಪ್ರತಿ ಬ್ಲೌಸಲ್ಲಿ ನಾನು ತೋರಿಸ್ತಾ ಇರ್ತೀನಲ್ವ, ಅಷ್ಟೇ. ಓಕೆ, ಕ್ಲೋಸ್ ನೆಕ್ ಬ್ಲೌಸು, ಇದು ಕ್ಲೋಸ್ ನೆಕ್ ಬ್ಲೌಸು ಕಟಿಂಗ್ ಮಾಡೋದು ತೋರಿಸಿದ್ನಲ್ವ, ಸ್ಟಿಚಿಂಗ್ ಕೂಡ ಆಯಿತು. ಸ್ಟಿಚಿಂಗ್ ಏನು ಸೇಮ್ ಇರುತ್ತೆ, ಎಲ್ಲ ಬ್ಲೌಸು ಸೇಮ್ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ಇನ್ನು ಎಮ್ಮಿಂಗ್ ಮಾಡಬೇಕು, ಎಮ್ಮಿಂಗ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಪೈಪಿಂಗು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಕ್ಲೋಸ್ ನೆಕ್ಕಿಗೆ. ಕಾಂಟ್ರಾಸ್ಟ್ ಪೈಪಿಂಗ್ ಆದರೆ ಕೊಡ್ಬೋದು, ಬಟ್ ಇದು ಸೇಮ್ ಇದೆಯಲ್ಲ ಹಾಗಾಗಿ. ಆಮೇಲೆ ಯಾವುದು ಮ್ಯಾಚ್ ಮಾಡೋಕ್ಕೂ ಕಾಂಟ್ರಾಸ್ಟ್ ಕಲರ್ ಅಷ್ಟೊಂದು ಇಲ್ಲ, ಹಾಗಾಗಿ ಸ್ಟಿಚಿಂಗ್ ಆದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಬಂದಿದೆ ಫಿನಿಶಿಂಗು. ಆಮೇಲೆ ಬ್ಲೌಸ್ ತುಂಬ ಕಡಿಮೆ ಪೀಸ್ ಇತ್ತಲ್ವ, ಹಾಗಾಗಿ ಇದು ವೈಟ್ದು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಲೆಸ್ ಮಾಡೋಕೆ ಹೋದರೆ ಬಟ್ಟೆ ಸಾಲದೆ ಬರ್ತೈತೆ, ಅದಕ್ಕೋಸ್ಕರ ಇದೇನು ಕೈ ಕೆಳಗಿರುತ್ತೆ, ಕಾಣಿಸಲ್ಲ. ಈ ಥರ ಬಂದಿದೆ ಫಿನಿಶಿಂಗ್. ಇವತ್ತು ನಾನು ಸ್ಟಿಚ್ ಮಾಡಿರೋ ಬ್ಲೌಸು ಎರಡು. ಇದು ಇದು normal blouse, normal round neck, ಏನೂ ಇಲ್ಲ, ಡಿಸೈನ್ ಎಲ್ಲ ಏನೂ ಇಲ್ಲ. ಟೈಯಿಂಗ್ ಹೇಳಿದರು, ಟೈಯಿಂಗ್ ಮಾಡಿದ್ದೀನಿ. ಇದು ಕೂಡ ಎಮ್ಮಿಂಗೆ. ಇದಕ್ಕೆ ಪೈಪಿಂಗು, ಥ್ರೆಡ್ ಪೈಪಿಂಗ್ ಕೊಡ್ಬೋದಾಗಿತ್ತು ಗೋಲ್ಡ್ ಕಲರು. ನಾನು ಸ್ಟಿಚ್ ಮಾಡಿದ್ಮೇಲೆ ನೆನಪಾಯಿತು. ಆಮೇಲೆ ಅವರು ಕೂಡ ಆ ಥರ ಈ ಥರ ಅಂತ ಏನು ಹೇಳಿರಲಿಲ್ವಲ್ಲ, ಹಾಗಾಗಿ ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಇವತ್ತಿನ ಕೆಲಸ ಇದು. ಈಗ ಟೈಮ್ ಕರೆಕ್ಟಾಗಿ ಎರಡೂವರೆ ಆಗಿದೆ. ಈಗ ಊಟ ಮಾಡಿಬಿಟ್ಟು ಈ ಬ್ಲೌಸೆಲ್ಲ ಕೊಟ್ಟು ಬಂದು ತಿರ್ಗಾ ಇನ್ನೂ ಬೇರೆ ಥರ ಬ್ಲೌಸ್ಗಳನ್ನು ತೊಗೊಂಬರ್ತೀನಿ. ಯಾವ ಥರ ತಂದೆ, ಯಾವ ಥರ ಸ್ಟಿಚ್ ಮಾಡ್ತೀನಿ, ಆಮೇಲೆ ಡಿಫ್ರೆಂಟ್ ಇದ್ದರೆ ಕಟ್ಟಿಂಗು ಅಥವಾ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಅದರಲ್ಲಿ ಏನಾದರೂ ಟಿಪ್ಸ್ಗಳು ಹೇಳೋಕ್ಕಿದ್ರೆ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆಭಾತ್ ಮಾಡಿದೆ. ನಾನು ಬೆಳಗ್ಗೆನೇ ಹೇಳಿದ್ನಲ್ವ, ಡೀಟೇಲಾಗೆಲ್ಲ ತೋರಿಸಿಲ್ ತೋರಿಸಲ್ಲ, ಆಲ್ರೆಡಿ ತೋರಿಸಿದ್ದೀನಿ ಸುಮಾರು ಸಲ ಅಂತ ಬಿಸಿಬೇಳೆಭಾತ್ ಇದು. ಆಮೇಲೆ ಇದು ಮರಗೆಣಸು ಚಿಪ್ಸ್ ಬರುತ್ತಲ್ಲ ಅದು, ಖಾರ ಬುಂದಿ ಇರಲಿಲ್ಲ, ಹಾಗಾಗಿ ಇದು ಕಾಂಬಿನೇಷನ್. ಈಗ ನನ್ನ ಮಗನಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ.
ನೆಕ್ಸ್ಟು ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ನಾನು ಕೂಡ ಊಟ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳನ್ನು ವೀಣಾ ಅವ್ರಿಗೆ ಕೊಟ್ಟು ಬಂದೆ. ವೀಣಾ ಅವ್ರಿಗೆ ಕೊಟ್ಟು ಮತ್ತೆ ತೊಗೊಂಡು ಬಂದೆ ನಾನು. ವೀಣಾ ಅವ್ರಿಗೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರ್ತಿತ್ತು, ಡಿಸೈನ್ಸ್ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗಿತ್ತು, ನನಗೂ ಕೂಡ ಹೆಲ್ಪ್ ಆಗಿತ್ತು. ಟೈಲರಿಂಗ್ ಶಾಪ್ ಮಾಡೋದಕ್ಕೆ ನಮ್ಮ ಮನೆಯವರು ಪರ್ಮಿಷನ್ ಕೊಟ್ಟಿರಲಿಲ್ಲ ಅವಾಗ. ನನಗೆ ಹುಷಾರಿಲ್ವಲ್ಲ, ಕಂಪ್ಲೀಟಾಗಿ ಹುಷಾರು ಆದ ನಂತರ ನೀನು ಟೈಲರಿಂಗ್ ಶಾಪ್ ಮಾಡುವಂತೆ ಸದ್ಯಕ್ಕೆ ರೆಸ್ಟ್ ತಗೋ ಅಂತ ಹೇಳಿದರು. ಆವಾಗ ಡೇ ಫುಲ್ ಟೈಮ್ ವೇಸ್ಟ್ ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಕೇಳಿದೆ ನಮ್ಮ ಮನೆಯವ್ರನ್ನ, ಈ ಥರ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದೆ. ಸರಿ ಮಾಡು, ಅಲ್ಲೇ ಎಲ್ಲ ಹೋಗಿ ಸ್ಟಿಚ್ ಮಾಡೋ ಹಾಗಿಲ್ಲ, ಮನೆಗೆ ತಂದು ಬೇಕಾದ್ರೆ ಸ್ಟಿಚ್ ಮಾಡಿಕೊಡ್ಬೋದು ಅಂತ ಹೇಳಿದರು. ಹಾಗಾಗಿ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಸುಮಾರು ನಾಲ್ಕೈದು ತಿಂಗಳು ನಾನು ಆ ಥರ ಮಾಡಿದೆ.
ನಾಲ್ಕೈದು ತಿಂಗಳು ತುಂಬ ಹೆಲ್ಪ್ ಆಯಿತು, ನನಗೂ ಹೆಲ್ಪ್ ಆಯಿತು, ವೀಣಾವ್ರಿಗೂ ಹೆಲ್ಪ್ ಆಯಿತು. ಆಗಿತ್ತು ನೋಡಿ ಅವಾಗಿನ ದಿನಚರಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಸಾಕಷ್ಟು ವೀಡಿಯೋಸ್ ಇದೆ, ಯಾವುದು ಯೂಸ್ಫುಲ್ ಇದೆ ಯಾವುದು ಯೂಸ್ಫುಲ್ ಇಲ್ಲ ನೋಡಿಬಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಸ್ಟೋರೇಜ್ ಫುಲ್ ಅಂತ ತೋರಿಸ್ತಾ ಇದೆ, ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಸ್ಪೇಸ್ ಇಲ್ಲ. ಹಾಗಾಗಿ ಹಳೆಯ ವೀಡಿಯೋಗಳು ಯೂಸ್ಫುಲ್ ಇರೋದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಕೂಡ ಯೂಸ್ಫುಲ್ ಆಗಿದೆ ನಿಮಗೆ ಅಂದ್ಕೊಂಡಿದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.